ಚೆನ್ನಾಗಿದೆ.
ಬಕದಾದ ಸಮಾಚಾರ ದಾಳೈಜಿ
ಪನ್ಲೆ ಅದಕ್ಕಿಂತ ಜಾಸ್ತಿ ಬರೋಲ್ಲ ಅಂತ ಗೊತ್ತು ನಿಮಗೆ. ಕರೆಕ್ಟ್ ಅಲ್ಲ?
ಬರುತ್ತೆ.
ಬರುತ್ತಾ?
ಉಣಸಾಂಡ.
ಹಾಂ,
ಕಲ್ತ್ಬಿಟ್ಟವ್ರಪ್ಪ ಏನೇನೋ.
ಹ್ಞೂ, ನಮ್ಮೂರಿಂದ ಕೆಳಗಿರೋದು, ಘಟ್ಟದ ಕೆಳಗೆ ಅಷ್ಟೇ.
+1.
ನನ್ನ ಶೃಂಗೇರಿ ನಿಮ್ಮ ಘಟ್ಟದ ಕೆಳಗೆ ಅಷ್ಟೇ.
ಹಾಂ, ಶೃಂಗೇರಿ. ಹಾಗಾದರೆ ನೀವು ಇಷ್ಟು ಕಡಿಮೆ ಮಾತಾಡ್ತಿರೋದು ನಿಮ್ಮ ತಪ್ಪು, ಜಾಸ್ತಿ ಮಾತಾಡಬೇಕಿತ್ತು.
ಹಾಂ,
ಅವಾಗಿನ ಜಾಸ್ತಿ ಮಾತಾಡಿದ್ರಪ್ಪ, ಏನನ್ನ ಕೇಳ್ತೀರ ಅವಾಗಿನವರು
ಅವಾಗಿನ ಹ್ಞೂ ಹೌದು, ಗಂಡ ಹೆಂಡತಿ.
ಶೃಂಗೇರಿಯಲ್ಲಿ ಎಲ್ರಿಗೂ ತುಳು ಬರುತ್ತೆ ಆಲ್ಮೋಸ್ಟ್.
ಹ್ಞೂ ಬರುತ್ತೆ. ಅದೇ ಈಗ ಕೇಳ್ತೀನಿ, ಗಂಡ ಹೆಂಡತಿ ಹೇಗಿರಬೇಕು ಪೃಥ್ವಿ ಅವರೇ?
ಗಂಡ ಹೆಂಡತಿ ಹೇಗಿರಬೇಕು ಅಂದ್ರೆ ಚೆನ್ನಾಗಿರ್ಬೇಕು.
ಹೇಗಿರಬೇಕು ಅವರ ಸಂಬಂಧ ಹೇಗಿರಬೇಕು? ಇಷ್ಟೇನಾ?
ಮತ್ತಿನ್ನು ಹೆಂಗಿರ್ಬೇಕು?
ಅಷ್ಟೇ. ಅವ್ರ ಗಂಡ ಹೆಂಡತಿ ಚೆನ್ನಾಗಿದ್ದಾರೆ, ಅದಕ್ಕೆ ಅಷ್ಟೇ ಸಿಂಪಲ್ ಆಗಿ ಹೇಳ್ತಾರೆ ಅವರು.
ಮತ್ತೆ ಹೇಗೆ ಅನಿಸುತ್ತೆ ಕನ್ನಡ ಸಿನಿಮಾ? ಇದು ಫಸ್ಟ್ ಕನ್ನಡ ಸಿನಿಮಾನ? ಹೇಗೆ ಅನಿಸುತ್ತೆ?
ಏ ಫಸ್ಟ್ ಅಲ್ಲ, ಸೆಕೆಂಡ್ ಅಲ್ಲ.
Second.
ಹಾಂ, ಮತ್ತೆ
ನಾನು ಕೇಳಿದೆ ಫಸ್ಟ್ ಕನ್ನಡ ಸಿನಿಮಾನ ಅಂತ.
ಅಂತ ಹೌದು ಅಂತಿದ್ದಾರೆ, ಅದಕ್ಕೆ ನಂಗೆ ಕನ್ಫ್ಯೂಸ್ ಆಯಿತು.
ಹಾಂ,
No, first movie I did like police character role.
Okay.
This is my second movie.
ಹಾಂ, ಹೇಗೆ ಅನಿಸುತ್ತೆ ಸೆಕೆಂಡ್ ಮೂವಿ ಭುವನಂ ಗಗನಂ? ಅದು ಇಬ್ಬರು hero.
Yeah, I feel so blessed.
Okay, ಪರವಾಗಿಲ್ಲ. ಮತ್ತು ಮಂಗಳೂರು ಟ್ರಾವೆಲ್ ಹೇಗೆ ಅನಿಸುತ್ತೆ? ಆಲ್ಮೋಸ್ಟ್ ಮಂಗಳೂರು ಕಡೆನೇ ಅಲ್ವಾ ನಿಮ್ಮದು ಇದು ನಡೆಯೋದು, ನಿಮ್ಮ ಟ್ರಾವೆಲಿಂಗ್?
ಇಲ್ಲ, ನಾವು ಶೂಟ್ ಮಾಡಿದ ಕಳಸ.
ಹಾಂ, ಅಂದರೆ ನಿಯರು.
ಕಳಸ, ಹಾಂ ಹೌದು, ಕಳಸ. ಮತ್ತು ಕನ್ಯಾಕುಮಾರಿಲಿ ಶೂಟ್ ಮಾಡಿದ್ದೀವಿ, ಕನ್ಯಾಕುಮಾರಿವರೆಗೂ ಶೂಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ, ನಿಮ್ಮಿಬ್ಬರ ಜರ್ನಿ
ಹಾಂ, ಜರ್ನಿ ಟ್ರಾವೆಲಿಂಗ್ ಚೆನ್ನಾಗಿದೆ. ಕಳಸ ಅಂತೂ ನನಗೆ ಕರ್ನಾಟಕದಲ್ಲಿ one of the favourite place ಅದು ಕಳಸ, ಚಿಕ್ಕಮಗಳೂರು.
ಪ್ಲೇಸ್.
ನಿಜವಾಗ್ಲೂ ಒಂಥರ ಖುಷಿ ಆಗುತ್ತೆ ಬೇರೆ ಸ್ಟೇಟಿಗೆ ಕಂಪೇರ್ ಮಾಡಿದ್ರೆ. ಇದೆಲ್ಲ ನಮ್ಮಲ್ಲಿ ಕರ್ನಾಟಕದಲ್ಲಿ ಇಷ್ಟೂ ಇರೋದು, ಅಂದರೆ ಎಲ್ಲ ರೀತಿಯ ಟೆರೇನ್ಸ್ ಇರೋದು ನಮಗೆ. ನಾವು ನಿಜವಾಗ್ಲೂ ನಾವು ಲಕ್ಕಿ. ಬೆಂಗಳೂರಿಂದ ಟಪ್ ಅಂತ ಒಂದು 3-4 ಅವರ್ಸಲ್ಲಿ ಚಿಕ್ಕಮಗಳೂರು ರೀಚ್ ಆಗ್ಬೋದು. ರೀಚ್ ಆದಮೇಲೆ ಅಂಥ ಅದ್ಭುತವಾದ ಪ್ಲೇಸ್ಗಳು. ಕಳಸ ಅಂತೂ ನಾವು ಶೂಟ್ ಮಾಡಿರೋ ಪ್ಲೇಸಸ್ ತುಂಬ ಚೆನ್ನಾಗಿತ್ತು.